ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನುಗ್ಗೆ ಸೊಪ್ಪಿನ ದಾಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಹಾಗೆ ಹೆಸರು ಬೇಳಿನ ದಾಲ್, ತೋವೆ ಅಂತ ಸಹ ಹೇಳ್ತೇವೆ. ಈ ನುಗ್ಗೆ ಸೊಪ್ಪಿನಲ್ಲಿ ಹಲವಾರು ಔಷಧೀಯ ಗುಣಗಳಿವೆ. ಕಣ್ಣಿನ ದೃಷ್ಟಿಗೆಲ್ಲ ತುಂಬಾ ಒಳ್ಳೆಯದು, ದೊಡ್ಡವರಿಗಾಗಲಿ ಸಣ್ಣವರಿಗಾಗಲಿ ಕಣ್ಣಿನ ದೃಷ್ಟಿಗೆಲ್ಲ ಈ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ಹಾಗೆ ಈ ಸೊಪ್ಪು ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ಅಂದರೆ ಶುಗರ್ ಇರುವವರಿಗೆ, ಬಿ ಪಿ ಇದ್ದವರಿಗೆಲ್ಲ ಇದು ತುಂಬಾ ಒಳ್ಳೆಯದು. ನೋಡಿ, ಇದನ್ನು ಈ ಥರ ತೆಗಿಬೇಕು, ಎಳೆದ್ರೆ ಬರುತ್ತೆ. ನೋಡಿ, ನಾನು ತೋರಿಸ್ತಿದ್ದೇನಲ್ವ, ಅದರಲ್ಲಿ ದಂಟೆಲ್ಲ ಇರುತ್ತಲ್ವ ಸಣ್ಣ ಸಣ್ಣದು, ಅದನ್ನೆಲ್ಲ ತೆಗಿಬೇಕಾಯ್ತಾ. ಎಷ್ಟಾಗತ್ತೆ ಅಷ್ಟು ತೆಗೀರಿ, ಸಣ್ಣ ಸಣ್ಣದಿದ್ದರೆ ಪರವಾಗಿಲ್ಲ. ಫಸ್ಟ್ ಮೊದಲಿಗೆ ಈ ಥರ ತೆಗಿಬೇಕು ನಾವು. ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಈ ಥರ ಸಣ್ಣ ಸಣ್ಣ ದಂಡಿದ್ರೆ ಅದನ್ನು ತೆಗಿಬೇಕು, ಅದು ಬೇಡ. ಸಣ್ಣ ಸಣ್ಣದಿದ್ದರೆ ಪ್ರಾಬ್ಲಮ್ ಇಲ್ಲ. ಇದನ್ನು ಕಟ್ ಮಾಡಲಿಕ್ಕಿಲ್ಲ, ಡೈರೆಕ್ಟಾಗಿ ಯೂಸ್ ಮಾಡೋದು. ಈ ನುಗ್ಗೆ ಸೊಪ್ಪು ಸ್ವಲ್ಪ ಹೀಟಾಗಿರೋದ್ರಿಂದ ಪ್ರೆಗ್ನೆಂಟ್ ಲೇಡೀಸ್ ಅವಾಯ್ಡ್ ಮಾಡಿ ಆಯಿತಾ. ನೋಡಿ, ಇದಕ್ಕೆ ನಾನು ಒಂದು ಕಪ್ನಷ್ಟು ಹೆಸರುಬೇಳೆ ತಗೊಂಡಿದ್ದೇನೆ. ನುಗ್ಗೆ ಸೊಪ್ಪು ಸ್ವಲ್ಪ ಹೀಟ್ ಅಲ್ವಾ, ಹೆಸರುಬೇಳೆ ತುಂಬ ತಂಪಾಗಿರೋದ್ರಿಂದ ಕಾಂಬಿನೇಷನ್ ಒಳ್ಳೆಯದಾಗಿರುತ್ತೆ. ನೀವು ತೊಗರಿಬೇಳೆ ಕೂಡ ಯೂಸ್ ಮಾಡ್ಬೋದು, ನಾವಿಲ್ಲಿ ಹೆಸರುಬೇಳೆ ಯೂಸ್ ಮಾಡಿದ್ದೇವೆ. ಅದನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದು ಕುಕ್ಕರಿಗೆ ಮೂರು ಕಪ್ನಷ್ಟು ನೀರು ಹಾಕಿ ಬೇಯಿಸಬೇಕಾಯ್ತಾ. ಮೂರು ವಿಷಿಲ್ ಇಡಬೇಕು. ನೋಡಿ, ಈಗ ದಂಟು ಆಲ್ಮೋಸ್ಟ್ ತೆಗೆದಾಗಿದೆ. ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಹಾರ್ಟಿದು ಪ್ರಾಬ್ಲಮ್ ಇದ್ದವರಿಗೆ ಕೂಡ ಕಡಿಮೆ ಆಗೋ ಚಾನ್ಸಸ್ ಇದೆ. ಇದು ಕೊಲೆಸ್ಟ್ರಾಲ್ ಕಮ್ಮಿ ಮಾಡಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇಂಗ್ರೀಡಿಯೆಂಟ್ಸ್, ನಾನು ಎರಡು ಟೊಮೆಟೊವನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಹಾಗೆ ಒಂದು ನೀರುಳ್ಳಿ, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ, ಹಾಗೆ ಒಂದು ಕಾಯಿ ಮೆಣಸು. ಆಮೇಲೆ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಆಮೇಲೆ ಬಣಲೆಗೆ ನಾವಿಲ್ಲಿ ಮೊದಲೇ ಒಗ್ಗರಣೆ ಹಾಕ್ತಿದ್ದೇವೆ. ಬಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಹಾಗೆ ಜೀರಿಗೆ, ಹಾಗೆ ಒಂದು ಉದ್ದ ಮೆಣಸು, ಹಾಗೆ ಒಂದು ಕಾಯಿ ಮೆಣಸು, ಇಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ಒಂದು ನಿಮಿಷ ಆದರೂ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ಸ್ವಲ್ಪ ಹಿಂಗೆ ಹುಡಿ ಹಾಕಿದ್ದೇನೆ ನಾನು. ಒಗ್ಗರಣೆಗೆ ಹಿಂಗೆ ಹುಡಿ ಹಾಕಿದರೆ ಟೇಸ್ಟ್ ಆಗಿರುತ್ತೆ. ಆಮೇಲೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಅದನ್ನು ಕೂಡ ಹಾಕಿದ್ದೇನೆ. ನೀರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಈ ಥರ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಒಂದು ನಿಮಿಷ ಆದರೂ ಈ ಥರ ರೋಸ್ಟ್ ಮಾಡ್ತಾ ಇರಬೇಕು ನೀರುಳ್ಳಿಯನ್ನು. ನೀರುಳ್ಳಿ ಹಾಕಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿದ್ವಲ್ಲ ಅದನ್ನು ಕೂಡ ಹಾಕಬೇಕು. ನಿಮ್ಮಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಶುಂಠಿ ಬೆಳ್ಳುಳ್ಳಿ ಹಾಕಿ ಆದಮೇಲೆ ಅದನ್ನು ಕೂಡ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿದರೆ ಆಯ್ತು ಅಷ್ಟೇ. ಆಮೇಲೆ ಟೊಮೆಟೊವನ್ನು ಹಾಕಿ ರೋಸ್ಟ್ ಮಾಡಬೇಕು.
ಒಂದು ನಿಮಿಷದಷ್ಟು ಮುಚ್ಚಳ ಮುಚ್ಚಿ ಇಡಬೇಕು, ಸ್ವಲ್ಪ ಸಾಫ್ಟ್ ಆಗುವ ತನಕ. ನೋಡಿ, ಮೂರು ವಿಷಲ್ ಆದಮೇಲೆ ನೋಡಿ ಹೆಸರುಬೇಳೆ ಎಷ್ಟು ಬೆಂದಿದೆ. ಸ್ಮ್ಯಾಶರ್ ಇದ್ದರೆ ಅದ್ರಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಬೋದು, ಅಥವಾ ನೀವು ಸ್ಪೂನಲ್ಲಿ ಈ ಥರ ತಿರುಗಿಸ್ತಿದ್ರೆ ಹಾಗೆ ಸಾಫ್ಟ್ ಆಗತ್ತೆ. ನೋಡಿ, ಆಮೇಲೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆದ ನಂತರ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ರೋಸ್ಟ್ ಮಾಡ್ತಾ ಇರಬೇಕು. ಹಾಗೆ ಯಾರೆಲ್ಲ ವೆಯ್ಟ್ ಲಾಸಿಗೆ ಟ್ರೈ ಮಾಡ್ತಿದ್ದಾರೆ, ನೀವು ಈ ನುಗ್ಗೆ ಸೊಪ್ಪಿನ ರೆಸಿಪಿ ಟ್ರೈ ಮಾಡ್ಬೋದು, ತುಂಬಾ ಒಳ್ಳೆಯದು. ಹಾಗೆ ಯಾರಿಗೆಲ್ಲ ಮಲಬದ್ಧತೆ ಹಾಗೆ ಅಜೀರ್ಣದ ಸಮಸ್ಯೆ ಇರುವವರಿಗೆ ಕೂಡ ಈ ನುಗ್ಗೆ ಸೊಪ್ಪು ಸೇವನೆ ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಸ್ಪೂನಲ್ಲಿ ಸ್ವಲ್ಪ ತಿರುಗಿಸ್ತಿದ್ರೆ ಅದು ಸ್ಮ್ಯಾಶ್ ಆಗತ್ತೆ. ನೋಡಿ, ಈಗ ಸ್ಮ್ಯಾಶ್ ಆಗಿದೆ ಅಲ್ವಾ. ನುಗ್ಗೆ ಸ್ವಲ್ಪ ಸ್ವಲ್ಪ ರೋಸ್ಟ್ ಆದ ನಂತರ ಅದು ಬೇಗ ಬೇಯತ್ತೆ ಇದು ನುಗ್ಗೆ ಸೊಪ್ಪು. ಸ್ವಲ್ಪ ರೋಸ್ಟ್ ಆದ ನಂತರ ಹೆಸರುಬೇಳೆ ಹಾಕಬೇಕು. ಹೆಸರುಬೇಳೆ ಹಾಕಿ ಆದಮೇಲೆ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಹಾಕಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯೂಶ್ವಲ್ ಆಗಿ ನಾವು ನುಗ್ಗೆ ಸೊಪ್ಪಿನ ಪಲ್ಯ ಎಲ್ಲ ಟ್ರೈ ಮಾಡ್ತೇವಲ್ವ, ಈ ಥರದೊಂದು ರೆಸಿಪಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಮಸಾಲೆ ಹಾಕಬೇಕು. ಅರ್ಧ ಟೀ ಸ್ಪೂನಷ್ಟು ಮೆಣಸಿನ ಹುಡಿ, ಕಾಲು ಟೀ ಸ್ಪೂನ್ ಅರಿಶಿನ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಹಾಗೆ ಒಂದು ಟೀ ಸ್ಪೂನ್ ಉಪ್ಪು. ಇಷ್ಟು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಸ್ಟಾರ್ಟಿಂಗ್ಗೆ ಒಗ್ಗರಣೆ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಹಾಕಿಲ್ಲದಿದ್ದರೆ ಕೊನೆಗೆ ಒಗ್ಗರಣೆ ಹಾಕ್ಬೋದು. ನೋಡಿ, ಆಮೇಲೆ ನಾವು ನೀರು ಹಾಕಿದ್ದೇನೆ, ಒಂದು ಎರಡು ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ. ನಿಮಗೆ ದಪ್ಪ ಬೇಕಿದ್ದರೆ ನೀರು ಸ್ವಲ್ಪ ಕಮ್ಮಿ ಆ್ಯಡ್ ಮಾಡಿ, ಸಾರು ಟೈಪ್ ಬೇಕಿದ್ದರೆ ಎರಡು ಗ್ಲಾಸ್ ಹಾಕಿ. ನೋಡಿ, ಈ ಥರ ಇರಬೇಕು. ಹೆಸರುಬೇಳೆ ಹಾಕಿರೋದ್ರಿಂದ ದಪ್ಪ ಆಗತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಸ್ವಲ್ಪ ಕಮ್ಮಿ ಇದ್ದರೆ ನೀವು ಆ್ಯಡ್ ಮಾಡ್ಬೋದು. ಒನ್ ಟೇಬಲ್ ಸ್ಪೂನ್ ಇದಕ್ಕೆ ಸಾಕಾಗತ್ತೆ. ಆಮೇಲೆ ಹೆಸರುಬೇಳೆ ಹಾಗೆ ನುಗ್ಗೆ ಸೊಪ್ಪು ಬೇಯಲಿಕ್ಕೆ ನಾವು ಈ ಥರ ಮುಚ್ಚಳ ಮುಚ್ಚಿಡಬೇಕು. ಒಂದು ಐದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಬೇಕಿದು. ನೋಡಿ, ಈಗ ರೆಡಿ ಆಗಿದೆ ದಾಲ್. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಸರುಬೇಳೆ ಜೊತೆ ನುಗ್ಗೆ ಸೊಪ್ಪಿನ ದಾಲ್ ಹೇಗೆ ಮಾಡೋದು ಅಂತ. ಇದು ತುಂಬಾ ಟೇಸ್ಟ್ ಆಗಿರುತ್ತೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ. ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದೇ ಈ ನುಗ್ಗೆ ಸೊಪ್ಪಿನಿಂದ ತುಂಬಾ ಔಷಧೀಯ ಗುಣಗಳಿವೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.